Uttara Karnataka vlog ನೋಡಾಕತ್ತಿರುವೆಲ್ಲ ವೀಕ್ಷಕರಿಗೂ ನಿಮ್ಮ ಮನೆ ಮಗಳು ತ್ರಿವೇಣಿ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾ ಇವತ್ತ ಜೋಗ ಜಲಪಾತ ನೋಡಾಕತ್ ಹೊರಟಿದ್ದೀವಿ ರೀ. ನಿಮಗೂ ಕರ್ಕೊಂಡು ಹೋಗ್ತೀನಿ, ಬನ್ರಿ ಜೋಗ ಜಲಪಾತ ನೋಡ್ಕೊಂಬರೋಣ. ಈಗ ಟೈಮ್ ಐದು ನಲ್ವತ್ನಾಲ್ಕು ಆಗೈತ್ರಿ. ನಾವು ಪೆಟ್ರೋಲ್ ಫುಲ್ ಮಾಡ್ಕೊಂಡಿವಿ ಟ್ಯಾಂಕ. ನಿಮ್ಗೆ ಶಿವಮೊಗ್ಗಕ್ಕೆ ಹೋಗುತ್ತಾನ ತೋರಿಸ್ತೀನಿ ರೀ, ಎಷ್ಟು ಟೈಮ್ ಆಗುತ್ತೆ, ಎಷ್ಟು ಪೆಟ್ರೋಲ್ ಖರ್ಚಾಗುತ್ತೆ ಅನ್ನೋದು ನೀವು ನೋಡ್ಕೊಂಡು ಹೋಗೋಣ್ರಿ. ಈಗ ನಾವು ಹೋಗ್ತಾ ಇದೀವಿ ನೋಡ್ರಿ. ಈಗ ನೋಡ್ರಿ, ನಾವು ನೆಲಮಂಗಲ ಟೋಲ್ ಹತ್ರ ಬಂದಿದೀವಿ. ಟೈಮ್ ಐದು ಐವತ್ತೈದು ಆಗೈತೆ ನೋಡ್ರಿ. ಈಗ ನಾನು ಹೆಂಗೆ ಹೆಂಗೆ ಹೋಗೋದಂತೆ ರೂಟ ಹೇಳ್ಕೋತ ಹೋಗ್ತೀನಿ ರೀ. ತುಂಬಾ ದಿನ ಆಗಿತ್ರಿ ನಾವು Uttara Karnataka ಲಾಗಲ್ಲಿ ಯಾವುದೋ ವಿಡಿಯೋನೇ ಹಾಕಿರ್ಲಿಲ್ಲ. ಯಾಕಂದ್ರೆ ನಾವು ಆಚೆನೂ ಹೋಗಿರ್ಲಿಲ್ಲ, ವಿಡಿಯೋ ಮಾಡಕ್ಕೆ ಟೈಮು ಸಿಕ್ಕಿರ್ಲಿಲ್ಲ. ಹಿಂಗಾಗಿ ನಾವು ಯಾವುದೋ ವಿಡಿಯೋ ಹಾಕಿಲ್ಲ ರೀ. ಈಗ ಹೆಂಗಿದ್ರು ಎಲ್ಲರೂ ಸೇರಿ ಹೊರಟಿವೆಲ್ಲ ಜೋಗ ಜಲಪಾತ ನೋಡ್ಕೊಂಬರಾಕ. ಹಂಗಾಗಿ ಒಂದು ವಿಡಿಯೋ ಹಾಕಿದ್ರಾಯ್ತು, ಎಲ್ಲರೂ ನಮ್ಮ ಜೋಗ ಜಲಪಾತ ನೋಡ್ಲಿ ನಮ್ಮ ವೀಕ್ಷಕರೆಲ್ಲ ಅಂತೇಳಿ ಇವತ್ತು ನಾನು ಜೋಗ ಜಲಪಾತದ ವಿಡಿಯೋ ಹಾಕಕತ್ತೀನಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಎಷ್ಟು ಮಸ್ತ್ ಇತ್ತಂದ್ರೆ ವೆದರ್ ರೀ. ನಾವು ಬೆಳಗ್ಗೆ ಐದು ಐದುವರೆಗೆ ಮನೆ ಬಿಟ್ವಿ. ಮಸ್ತ್ ಇತ್ತು ರೀ, ಚುಮು ಚುಮು ಚಳಿ, ಮುಸುಕಿನ ಜಾವ ಮಸ್ತಾಗಿತ್ತು ರೀ. ಆ ಟೈಮಲ್ಲಿ ಹೊರಡ್ಬೇಕು ನೋಡ್ರಿ, ಮಸ್ತ್ ತಂಪತ್ತಿರುತ್ತಂತಾರಲ್ರಿ ಹಳ್ಳಿ ಕಡೆ, ಆ ರೀತಿ ಇತ್ತು ನೋಡ್ರಿ. ನಾವೆಲ್ಲ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಹೊರಟಿದ್ವಲ್ರಿ, ಹೊಟ್ಟೆ ಹಸ್ತಿದೆ ಅಂತಿದ್ರು ಮಕ್ಕಳೆಲ್ಲ. ಹಾಗಾಗಿ ಏ ಇಲ್ಲ ಇಷ್ಟು ಬೇಗ ಬೇಡ, ಸ್ವಲ್ಪ ಜರ್ನಿ ಆಗಲಿ ಅಂತ ಅಂದ್ಕೊಂಡು ನಾವು ಚಿತ್ರದುರ್ಗವರೆಗೆ ಹೋದಿವ್ರಿ. ನಾವು ಚಿತ್ರದುರ್ಗ ಹತ್ರ ಇರುವಂಥ ಅನ್ನಪೂರ್ಣ ಹೋಟೆಲ್ಗೆ ಹೋದಿವ್ರಿ. ಬೆಳಗ್ಗೆ ಏಳು ನಲ್ವತ್ತಾಗಿತ್ತು ನಾವು ಹೋದಾಗ. ಮಕ್ಕಳೆಲ್ಲ ಅದು ಬೇಕು ಇದು ಬೇಕಂತ ಅವ್ರಿಗೆ ಏನೇನು ಬೇಕೆಲ್ಲ ಆರ್ಡರ್ ಮಾಡಿಕೊಂಡು ಟಿಫನ್ ಮಾಡಿದ್ರಿ. ಮೂರು ಫ್ಯಾಮ್ಲಿಗಳು ಸೇರಿ ಆಚೆ ಹೋಗಿದ್ವಲ್ರಿ. ಬೆಳಗ್ಗೆ ಬೆಳಗ್ಗೆ ಎಲ್ಲರೂ ಸೇರಿ ನಾಷ್ಟ ಮಾಡೋ ಅವಕಾಶ ಸಿಕ್ಕಿತ್ತು. ನಾವು ಮೂರು ಫ್ಯಾಮ್ಲಿ ಸೇರಿ ನಾಷ್ಟ ಮಾಡಿದೀವಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಬ್ರೇಕ್ ತಗೊಂಡಿದ್ವಿ. ಅನ್ನಪೂರ್ಣ ಹೋಟೆಲಲ್ಲಿ ತಿಂಡಿ ತಿಂದೀವ್ರಿ ಎಲ್ಲರೂ ಸೇರಿ. ಈಗ ಮತ್ತೆ ಹೋಗ್ತಾ ಇದೀವಿ ಜರ್ನಿ. ನಾವು ನಾಷ್ಟ ಮಾಡಿ ಹೊರಟ್ವಲ್ರಿ. ಅವಾಗ ಮಕ್ಳು ಏನಂದ್ರು, ನಾವು ಮಕ್ಕಳೆಲ್ಲ ಒಂದು ಗಾಡಿಯಲ್ಲಿ ಇರ್ತೀವಿ, ನೀವು ದೊಡ್ಡವರೆಲ್ಲ ಒಂದು ಗಾಡಿಯಲ್ಲಿ ಇರ್ರಿ ಅಂದ್ರು. ಹಾಗಾಗಿ ನಾವು ದೊಡ್ಡವರೆಲ್ಲ ಒಂದು ಗಾಡಿಯಲ್ಲಿ ಇದ್ವಿ, ಮಕ್ಕಳೆಲ್ಲ ಒಂದು ಗಾಡಿಯಾಗಿದ್ದರು. ಹಾಗಾಗಿ ಮಕ್ಕಳೆಲ್ಲ ಮಜಾ ಮಾಡ್ಕೊಂಡು ಬಂದರು. ನಾವು ದೊಡ್ಡವರೆಲ್ಲ ಒಂದು ಗಾಡಿಯಲ್ಲಿ ಜರ್ನಿ ಮಾಡ್ಕೊಂಡು ಹೊರಟಿವ್ರಿ. ಹಿಂದೆ ಮುಂದೆ ಒಟ್ಟಿಗೆ ಎರಡು ಗಾಡಿ ಹೋಗ್ತಾ ಇದ್ವು ರೀ. ಈಗತ್ರ ಮಳೆ ಜಾಸ್ತಿ ಆಗ್ತಾ ಇದೆ, ಎಲ್ಲರಿಗೂ ಗೊತ್ತಿದ್ದೇ ಇದೆ ರೀ, ನಿಮಗೂ ಗೊತ್ತಿದೆ. ಎಲ್ಲ ಕಡೆ ಮಳೆ ಬರ್ತಾನೆ ಇದೆ. ಎಲ್ಲ ಕೆರೆಗಳು, ನದಿಗಳು, ಹೊಳೆಗಳು ಎಲ್ಲ ತುಂಬಿ ಹರಿತಾ ಇದಾವ್ರಿ. ನಾವು ಹೋಗ್ತಾ ಹೋಗ್ತಾ ಎಲ್ಲ ಕೆರೆಗಳು, ನದಿಗಳೆಲ್ಲ ತುಂಬಿದ್ದು ನೋಡ್ತಾ ಹೋದಿವ್ರಿ. ಮಸ್ತ್ ಇತ್ರಿ, ಎಷ್ಟು ತುಂಬಿ ಹರಿತಾ ಇದ್ದು ರೀ. ನೋಡಕ್ಕೂ ಒಂಥರ ಮಜಾ ಬರ್ತೈತ್ರಿ, ಕಣ್ಣಿಗೂ ಆನಂದ ಅನಿಸ್ತೈತ್ರಿ. ನಾವು ಹತ್ತತ್ರ ಶಿವಮೊಗ್ಗ ಹೋಗುವವರೆಗೆ ಮಳೆ ಇರಲಿಲ್ಲ ರೀ. ಶಿವಮೊಗ್ಗ ಎಂಟ್ರಿ ಆದ ತಕ್ಷಣ ಮಳೆ ಸಣ್ಣಗೆ ಮಳೆ ಸ್ಟಾರ್ಟ್ ಆಯಿತು. ಹತ್ತತ್ರ ನಾವು ಜೋಗ ಜಲಪಾತ ತಲುಪುವವರೆಗೂ ಮಳೆ ಇತ್ತು ರೀ.
ಏನಪ್ಪ ಬರೀ ಇವಳು ಕೊರ್ಯಾಕತ್ತಾಳಲ್ಲ ಅಂತ ನೀವು ಅನ್ಕೋಬೋದು. ಬರ್ರಿ, ನಾವು ಜೋಗ ಜಲಪಾತ ತಲುಪಿದೀವಿ. ಅಲ್ಲಿ ಹೆಂಗೆಂಗಿತ್ತು ವಾತಾವರಣ ಅನ್ನೋದು ನಿಮಗೂ ತೋರಿಸ್ತೀನಿ ಬರ್ರಿ. ನಾವು ಜೋಗ ಜಲಪಾತ ತಲುಪಿದೀವಿ ರೀ. ಅಯ್ಯೋ ಯಾಕಾದರೂ ಬಂದ್ವಪ್ಪ ಇಲ್ಲಿ, ಮಳೆ ಬರ್ತಾ ಇತ್ತು, ಫುಲ್ ಮೋಡ ಕವ್ದಂಗಿತ್ತು, ಮಂಜಿತ್ರಿ, ಫುಲ್ ಮಂಜಿತ್ತು. ನಮಗೆ ಜೋಗ ಜಲಪಾತ ಕಾಣ್ತಾ ಇರಲಿಲ್ಲ. ಅಯ್ಯೋ ಇದೇನಪ್ಪ ಅಲ್ಲಿಂದ ಬಂದ್ವಿ ಕಾಣ್ತಾನೆ ಇಲ್ಲಲ್ಲ, ವೇಟ್ ಮಾಡ್ಬೇಕು ವೇಟ್ ಮಾಡ್ಬೇಕು ಅನ್ಕೋತ ಕೂತ್ವಿ. ಸ್ವಲ್ಪೇ ಸ್ವಲ್ಪ ಕಾಣಕತ್ರಿ. ಅವಾಗ ಮೋಡೆಲ್ಲ ಮಂಜೆಲ್ಲ ಸರಿತು, ನಮ್ಗೆ ಜೋಗ ಜಲಪಾತ ಕಣ್ತುಂಬ ನೋಡಕ್ಕೆ ಸಿಕ್ತ್ರಿ.
ಅದು ಎಲ್ಲಿಂದ ಬಂತು? ಇಲ್ಲ. ಹಾ, ಅಕ್ಕೋರು ಆಮೇಲೆ ಕಾಯ್ದಿದ್ದಕ್ಕೂ ಸಾರ್ಥಕ. ಅಮ್ಮ ಮಳೆ ಅಮ್ಮ ಅಮ್ಮ ನೋಡ್ಬೇಕಾ? ಇವಾಗ ಓಪನ್ ಆಯ್ತಲ್ಲ, ಇದೊಂಚೂರು ಹೋಗ್ಬಿಟ್ರೆ ಸಾಕು.
ಅಲ್ಲಲ್ಲಿ ಹ್ಮ್ ಅಲ್ಲೇ
ಎಲ್ಲ ತುಂಬ್ಕೊಂಡು
ಮನೆ ಹತ್ರ
ಇದೊಂಚೂರು ಹೋಗ್ಬಿಟ್ರೆ
ಹಿಂದ್ಗಡೆ ನೋಡ್ ಮಗನೆ,
ಆ ಜಾಗ ಇಲ್ಲ.
ಹಿಂದ್ಗಡೆ ನೋಡಲ್ಲ Jog Falls ಹೆಂಗೈತಿ.
ಇದು ಹಿಂಗೆ ಕ್ರಾಸ್ ತೆಗೆದ್ರದ್ದು ಅಪ್ಲೋಡ್ ಆಗಲ್ಲಲ್ಲ ಇದು.
ಈಗ ಮಳೆ ಜಾಸ್ತಿ ಇದೆ ಅಲ್ರಿ, ಹಿಂಗಾಗಿ ಮಂಜೆಲ್ಲ ಸರಿದಾಗ ಜೋಗ ಜಲಪಾತದಿಂದ ನೀರು ಧುಮುಕುದನ್ನ ನೋಡಿದ್ರೆ ಕಣ್ಣಿಗೆ ತುಂಬಾ ಆನಂದ ಅನಿಸ್ತಿತ್ತು ನೋಡ್ರಿ. ನೋಡ್ತಾನೆ ಇರ್ಬೇಕಪ್ಪ ಅನಿಸ್ತಿತ್ತು. ಈ ಜೋಗ ಜಲಪಾತ ಮೇಲಿಂದ ನೀರು ಬೀಳ್ತಿತ್ತಲ್ರಿ, ಇದೇನಪ್ಪ ಹಾಲು ಬೀಳಾಕತೈತಲ್ಲ ಅನ್ನುವಂಗೆ ಕಾಣ್ತಿತ್ತು ನೋಡ್ರಿ. ಸುಮಾರು ಹೊತ್ತು ವೇಟ್ ಮಾಡಿದ್ವಿ, ಮಂಜೆಲ್ಲ ಕರಗ್ತು, ಸ್ವಲ್ಪ ಮಳೆನೂ ಬಂತು, ಸ್ವಲ್ಪ ಬಿಸಿಲು ಬಿತ್ತು. ಅವಾಗ ನಮ್ಗೆ ಫುಲ್ಲು ಜೋಗ ಜಲಪಾತ ಕಾಣ್ತ್ರಿ. ಕಣ್ತುಂಬ ನೋಡ್ಕೊಂಡು ನಾವು ಹೊರಟಿವ್ರಿ ಅಲ್ಲಿಂದ. ನಾವು ಜೋಗ ಜಲಪಾತ ಎಲ್ಲ ನೋಡುವಾಗ ಏನು ಹೊಟ್ಟೆ ಹಸ್ತಿರ್ಲಿಲ್ಲ ರೀ. ನೋಡಿ ಎಲ್ಲ ಕಣ್ಣು ತುಂಬ್ಕೊಂಡಾದ್ಮೇಲೆ ಮನೆ ಹೊರಟ್ವಲ್ರಿ ನಾವು ಮನೆ ಕಡೆ. ಅವಾಗ ಮಕ್ಕಳೆಲ್ಲ ಹೊಟ್ಟೆ ಹಸಿತು ಹೊಟ್ಟೆ ಹಸಿತು ಅನ್ನಕತ್ರು. ನಾಲ್ಕು ನಾಲ್ಕೂವರೆ ಆಗಿತ್ತು ರೀ ನಮ್ಗೆ ಟೈಮ್. ನಾವಿಲ್ಲಿ ಸಾಗರದಾಗ ಊಟ ಮಾಡ್ಬೇಕಂತ ಹೋಟೆಲ್ಗೆ ಹೋದೇವ್ರಿ. ಬೇಗ ಹೊರಟು ನಾವು ಬೆಂಗಳೂರಿಗೆ ಬಂದೀವ್ರಿ. ಬೆಂಗಳೂರು ಹತ್ರ ಬಂದು ನಮಸ್ತೆ ಬೆಂಗಳೂರೆಲ್ಲ ಊಟ ಮಾಡಿದ್ವಿ. ಆ ವಿಡಿಯೋ ಕ್ಲಿಪ್ ನಮಗಿಲ್ಲ ತೋರ್ಸೋಕ್ಕಾಗಿಲ್ಲ. ನಾವು ಅಲ್ಲಿ ಊಟ ಮಾಡಿ ಮನೆಗೆ ಬರಬೇಕಾದ್ರೆ ಹನ್ನೊಂದು ಗಂಟೆ ಆಯ್ತು ರೀ. ಬೆಂಗಳೂರಿಂದ ನಾವು ಎಂಟುನೂರು ಕಿಲೋಮೀಟ್ರ್ ಜರ್ನಿ ಮಾಡಿದೀವಿ ರೀ. ಬೆಳಗ್ಗೆ ಐದುವರೆಗೆ ಬಿಟ್ಟಿದ್ವಿ, ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಅಂದ್ರೆ ಮನೆಗೆ ಬಂದೀವಿ ರೀ. ಒನ್ ಡೇ ಜರ್ನಿ ಈ ರೀತಿ ಇರ್ಬೇಕ್ರಿ. ಒನ್ ಡೇ ಜರ್ನಿ ಈ ರೀತಿ ಐತ್ರಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ನೋಡೋದಿದ್ರೆ ಒನ್ ಡೇಲಿ ಹೋಗಿ ಬರ್ಬೋದು, ಜೋಗ ಜಲಪಾತ ನೋಡ್ಕೊಂಡ್ ಬರ್ಬೋದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.